ಈ ವಿಡಿಯೋ ನೋಡುವ ಮೊದಲು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಜೈ ಶ್ರೀಕೃಷ್ಣ. ಕಷ್ಟಗಳು ಮುಗಿಯುವ ಮೊದಲು ಬ್ರಹ್ಮಾಂಡವು ನಿಮಗೆ ನೀಡುವ ಏಳು ಚಿಹ್ನೆಗಳು. ಮಾನವ ಜೀವನ ಎಂದಿಗೂ ಒಂದೇ ಆಗಿರುವುದಿಲ್ಲ. ಕೆಲವು ದಿನಗಳು ಕತ್ತಲೆ, ಸಮಸ್ಯೆಗಳು, ಕಷ್ಟಗಳು ಮತ್ತು ದುಃಖಗಳಂತೆ ಮನಸ್ಸನ್ನು ಪುಡಿಮಾಡುತ್ತವೆ. ಆದರೆ ಪ್ರತಿಯೊಂದು ಕತ್ತಲೆ ಶಾಶ್ವತವಲ್ಲ ಮತ್ತು ಪ್ರತಿಯೊಂದು ಕಷ್ಟಕ್ಕೂ ಹೊಸ ಬೆಳಕು ಖಂಡಿತವಾಗಿಯೂ ಬರುತ್ತದೆ. ನಿಮ್ಮ ಜೀವನದಲ್ಲಿನ ಕಷ್ಟಗಳು ಹೋಗುತ್ತವೆ ಮತ್ತು ನೀವು ನಿರೀಕ್ಷಿಸುತ್ತಿರುವ ಸಂತೋಷ ಮತ್ತು ಫಲಿತಾಂಶಗಳು ಬದಲಾಗುತ್ತವೆ ಎಂದು ಹೇಳಲು ಬ್ರಹ್ಮಾಂಡವು ನಿಮಗೆ ಕೆಲವು ಚಿಹ್ನೆಗಳನ್ನು ನೀಡುತ್ತದೆ. ಈ ವಿಡಿಯೋದ ಮೂಲಕ ಆ ಚಿಹ್ನೆಗಳು ಮತ್ತು ಸೂಚನೆಗಳು ಯಾವುವು ಎಂಬುದನ್ನು ಕಂಡುಹಿಡಿಯೋಣ. ನೀವು ಅಂತಹ ಚಿಹ್ನೆಗಳನ್ನು ನೋಡಿದರೆ ಅವು ಎಚ್ಚರಿಕೆ ಎಂದು ಭಾವಿಸಬೇಡಿ. ಅವು ಹೊಸ ಆಹ್ವಾನ, ನಿಮ್ಮ ಜೀವನಕ್ಕೆ ಸಂತೋಷವನ್ನು ತರುವ ಚಿಹ್ನೆಗಳು. ನಿಮ್ಮ ಜೀವನವು ಈಗ ಹೊಸ ಹಂತವನ್ನು ಪ್ರಾರಂಭಿಸುತ್ತಿದೆ. ಆದ್ದರಿಂದ ಈಗ ನೀವು ಈ ವಿಡಿಯೋವನ್ನು ವೀಕ್ಷಿಸಬಹುದು. ಇದು ಬ್ರಹ್ಮಾಂಡವು ನಿಮಗೆ ನೀಡುವ ಚಿಹ್ನೆಗಳಲ್ಲಿ ಒಂದಾಗಿದೆ. ಆ ಚಿಹ್ನೆಗಳು ಮತ್ತು ಸೂಚನೆಗಳು ಯಾವುವು ಎಂದು ನೀವು ತಿಳಿದುಕೊಳ್ಳಲು ಬಯಸಿದರೆ ಈ ವಿಡಿಯೋವನ್ನು ಕೊನೆಯವರೆಗೂ ಆಲಿಸಿ, ಏಕೆಂದರೆ ಈ ವಿಡಿಯೋದಲ್ಲಿ ಹೇಳಲಾಗುವ ಕೊನೆಯ ಚಿಹ್ನೆಯು ಅನೇಕರ ಹೃದಯವನ್ನು ಚಲಿಸುವ ಭರವಸೆಯಿಂದ ನಿಮ್ಮನ್ನು ತುಂಬುತ್ತದೆ ಮತ್ತು ನಿಮ್ಮನ್ನು ಧೈರ್ಯದಿಂದ ತುಂಬುತ್ತದೆ. ಇಲ್ಲಿಯವರೆಗೆ ಹತಾಶವಾಗಿದ್ದ ನಿಮ್ಮ ಜೀವನವನ್ನು ಅದು ಬೆಳಕು ಮತ್ತು ಶಾಂತಿಯಿಂದ ತುಂಬುತ್ತದೆ. ನಿಮ್ಮ ತೊಂದರೆಗಳು ಯಾವ ಚಿಹ್ನೆಗಳು ಕೊನೆಗೊಳ್ಳುತ್ತಿವೆ ಎಂಬುದನ್ನು ಕಂಡುಹಿಡಿಯೋಣ. ಆಳವಾದ ಉಸಿರನ್ನು ತೆಗೆದುಕೊಂಡು ಅದನ್ನು ಬಿಟ್ಟುಬಿಡಿ. ನಿಮ್ಮ ಮನಸ್ಸನ್ನು ಶಾಂತವಾಗಿಡಿ ಮತ್ತು ನಿಮಗೆ ಹೇಳಲಾಗುವ ರಹಸ್ಯಗಳನ್ನು ಗುರುತಿಸಿ. ಈಗ ಬ್ರಹ್ಮಾಂಡವು ನಿಮಗೆ ನೀಡುವ ಚಿಹ್ನೆಗಳಲ್ಲಿ ಮೊದಲ ಚಿಹ್ನೆಯೆಂದರೆ ಹೊಸ ಅವಕಾಶಗಳು ನಿಮಗಾಗಿ ಬಾಗಿಲು ತೆರೆಯುತ್ತಿವೆ. ಹೊಸ ವ್ಯಕ್ತಿಯು ನಿಮ್ಮನ್ನು ಸಣ್ಣ ಪುಸ್ತಕ ಅಥವಾ ಇನ್ನಾವುದೇ ರೀತಿಯ ಅವಕಾಶ ಎಂದು ಕರೆಯುವುದು ಹೇಗೆ ಸಾಧ್ಯ? ನೀವು ಹುಡುಕುತ್ತಿರುವ ವಿಷಯಗಳಿಗೆ ಉತ್ತರಗಳು ನಿಮ್ಮ ದಾರಿಗೆ ಬರುತ್ತಿವೆ. ನೀವು ನಿರೀಕ್ಷಿಸದ ಅವಕಾಶಗಳನ್ನು ಎದುರಿಸುತ್ತಿದ್ದೀರಿ. ಅಂದರೆ ಬ್ರಹ್ಮಾಂಡವು ನಿಮಗೆ ನೀಡುತ್ತಿರುವ ಚಿಹ್ನೆಯನ್ನು ನೀವು ಗುರುತಿಸಬೇಕು. ನೀವು ನಿರೀಕ್ಷಿಸದ ಅವಕಾಶಗಳನ್ನು ನೀವು ಎದುರಿಸುತ್ತಿದ್ದೀರಿ. ಅಂದರೆ ಇದು ಬ್ರಹ್ಮಾಂಡವು ನಿಮಗೆ ನೀಡುತ್ತಿರುವ ಸಂಕೇತವಾಗಿದೆ. ಎರಡನೆಯದು ಒಂಟಿಯಾಗಿರಬೇಕೆಂಬ ಬಯಕೆ. ನೀವು ಇಲ್ಲಿಯವರೆಗೆ ಗುಂಪುಗಳಲ್ಲಿ ವಾಸಿಸುತ್ತಿದ್ದೀರಿ ಮತ್ತು ಈಗ ನೀವು ಮೌನವನ್ನು ಹುಡುಕುತ್ತಿದ್ದೀರಿ. ಹೊರಗಿನ ಶಬ್ದಗಳಿಗಿಂತ ಹೆಚ್ಚು ಆಂತರಿಕ ಧ್ವನಿ ನಿಮ್ಮನ್ನು ಹೆಚ್ಚು ಆಕರ್ಷಿಸುತ್ತದೆ. ಅನೇಕ ಜನರು ಒಂಟಿತನದಿಂದಾಗಿ ಇದನ್ನು ಖಿನ್ನತೆ ಎಂದು ಪರಿಗಣಿಸುತ್ತಾರೆ. ಆದರೆ ಇದು ಬ್ರಹ್ಮಾಂಡವು ನಿಮ್ಮ ಆತ್ಮದಿಂದ ನಿಮಗೆ ಹೇಳುತ್ತಿರುವ ಆಳವಾದ ಪದ.
ಅದನ್ನು ಕೇಳಲು ನೀವು ಒಂಟಿಯಾಗಿರಬೇಕಾದ ಅಗತ್ಯವನ್ನು ಅನುಭವಿಸುತ್ತೀರಿ. ಇದು ನಿಮಗೂ ಸಂಭವಿಸುತ್ತದೆ ಅಂದರೆ ಇದು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುವ ಮೊದಲು ಬ್ರಹ್ಮಾಂಡವು ನಿಮಗೆ ನೀಡುತ್ತಿರುವುದು ಎಂಬುದರ ಸಂಕೇತವಾಗಿದೆ. ಮತ್ತು ಒಂಟಿತನದಿಂದ ನಿಮ್ಮ ಸಮಸ್ಯೆಗಳಿಂದ ಹೊರಬರುವ ಮಾರ್ಗಗಳನ್ನು ಸಹ ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಮತ್ತು ಮೂರನೆಯ ವಿಷಯವೆಂದರೆ ಇಚ್ಛೆ ಬಲವಾಗಿ ಕಾರ್ಯನಿರ್ವಹಿಸುತ್ತದೆ. ನೀವು ಒಂದು ಆಲೋಚನೆಯನ್ನು ಹೊಂದಿದ ತಕ್ಷಣ ನೀವು ತಕ್ಷಣ ಫಲಿತಾಂಶವನ್ನು ಪಡೆಯುತ್ತೀರಿ. ನೀವು ತಕ್ಷಣ ಫಲಿತಾಂಶವನ್ನು ನಿಮ್ಮ ಪರವಾಗಿ ನೋಡುತ್ತೀರಿ. ಪ್ರತಿಕ್ರಿಯೆ ತಕ್ಷಣ ಬರುತ್ತದೆ. ಒಂದು ಸಂಘ ನಿರ್ಧಾರವು ದೊಡ್ಡ ಕಾಕತಾಳೀಯತೆಯನ್ನು ಮಾಡುತ್ತದೆ. ಆದರೆ ನೀವು ಅದನ್ನು ಕಾಕತಾಳೀಯವೆಂದು ಭಾವಿಸುತ್ತೀರಿ. ಆದರೆ ಇದು ನಿಮ್ಮ ಇಚ್ಛಾಶಕ್ತಿ. ಇದು ಬ್ರಹ್ಮಾಂಡವು ನಿಮಗೆ ಸ್ಪಷ್ಟವಾಗಿ ಹೇಳುತ್ತಿರುವ ಸಂಗೀತ. ನಿಮ್ಮ ಮಾತುಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ಉದ್ದೇಶಗಳು ಇವುಗಳು ನಿಮ್ಮ ಭವಿಷ್ಯವಾಗುತ್ತಿವೆ ಎಂದು ಬ್ರಹ್ಮಾಂಡವು ನಿಮಗೆ ಹೇಳುತ್ತಿರುವ ಚಿಹ್ನೆಗಳು. ನಾಲ್ಕನೆಯದು, ಹಳೆಯ ಸಂಬಂಧಗಳು ಮತ್ತು ಅಭ್ಯಾಸಗಳು ದೂರವಾಗುತ್ತಿವೆ. ಇದು ಬ್ರಹ್ಮಾಂಡವು ನಿಮಗೆ ನೀಡುತ್ತಿರುವ ಸಂಕೇತವೂ ಆಗಿದೆ. ನೀವು ಇಲ್ಲಿಯವರೆಗೆ ಮುಖ್ಯರೆಂದು ಭಾವಿಸಿದವರು ನಿಮ್ಮಿಂದ ದೂರವಾಗುತ್ತಾರೆ. ನೀವು ಬಿಡಲು ಸಾಧ್ಯವಾಗದ ಅಭ್ಯಾಸಗಳನ್ನು ಬಿಡಲು ನಿರ್ಧರಿಸುತ್ತೀರಿ. ಇದು ವಿನಾಶವಲ್ಲ, ಇದು ಹೊಸ ನಿರ್ಮಾಣ. ಹೊಸ ಮಾರ್ಗಗಳನ್ನು ಒದಗಿಸಲು ಬ್ರಹ್ಮಾಂಡವು ಹಳೆಯ ಮಾರ್ಗಗಳನ್ನು ಸಾಗಿಸುತ್ತಿದೆ. ನೀವು ಅಂತಹ ಚಿಹ್ನೆಯನ್ನು ಎದುರಿಸಿದ್ದರೆ ದುಃಖಿಸಬೇಡಿ. ನಿಮ್ಮ ಜೀವನವು ಬದಲಾಗಲು ಬ್ರಹ್ಮಾಂಡವು ಅಂತಹ ಸನ್ನಿವೇಶಗಳನ್ನು ಸೃಷ್ಟಿಸುತ್ತದೆ ಎಂಬುದರ ಚಿಹ್ನೆಗಳು. ಆದ್ದರಿಂದ ಇದು ನಿಮಗೆ ನಂಬಿಕೆಯನ್ನು ನೀಡುವ ಚಿಹ್ನೆಗಳಲ್ಲಿ ಒಂದಾಗಿದೆ. ಐದನೆಯದಾಗಿ, ನಿಮ್ಮಲ್ಲಿ ಸಣ್ಣ ವಿಷಯಗಳು ಸಹ ಬದಲಾಗುತ್ತಿವೆ. ನಿನ್ನೆ ನಿಮ್ಮನ್ನು ತುಂಬಾ ಕೋಪಿಸುತ್ತಿದ್ದ ಪದಗಳು ಈಗ ನಿಮಗೆ ಗಾಳಿಯ ಮಾತುಗಳಂತೆ ಕಾಣುತ್ತವೆ. ಅಂತಹ ಸಮಸ್ಯೆಗಳು ನಿಮ್ಮನ್ನು ಚಲಿಸಲು ಸಾಧ್ಯವಿಲ್ಲ. ಇದು ಬ್ರಹ್ಮಾಂಡವು ನಿಮ್ಮನ್ನು ಶಾಂತಿಯ ಸ್ಥಿತಿಗೆ ಕೊಂಡೊಯ್ಯುತ್ತಿದೆ ಎಂಬುದರ ಸಂಕೇತವಾಗಿದೆ. ಪತಂಜಲಿ ಯೋಗ ಇದರ ಬಗ್ಗೆ ಒಂದು ವಿಷಯವನ್ನು ಹೇಳುತ್ತದೆ. ಪತಂಜಲಿ ಯೋಗ ಇದರ ಬಗ್ಗೆ ಒಂದು ವಿಷಯವನ್ನು ಹೇಳುತ್ತದೆ. ಚಿತ್ತವೃತ್ತಿ ನಿರೋಧ ಅಂದರೆ ಮನಸ್ಸು ಶಾಂತವಾಗಿದ್ದಾಗ ಹೊಸ ಹಂತವು ಪ್ರಾರಂಭಿಸುತ್ತದೆ. ಸಣ್ಣ ಸಮಸ್ಯೆಗಳು ಮತ್ತು ಸಣ್ಣ ಪದಗಳು ನಿಮ್ಮನ್ನು ತೊನ್ನವಿಸದಾಗ ಮತ್ತು ನಿಮ್ಮ ಮನಸ್ಸು ಶಾಂತವಾದಾಗ ನಿಮ್ಮ ಜೀವನವು ಬದಲಾಗುತ್ತಿದೆ ಎಂದು ಬ್ರಹ್ಮಾಂಡವು ನಿಮಗೆ ಹೇಳುತ್ತಿರುವ ಚಿಹ್ನೆಗಳಲ್ಲಿ ಇದು ಒಂದಾಗಿದೆ. ಈಗ ಆರನೆಯದು, ನೀವು ಒಳಗಿನಿಂದ ವರ್ಣನಾತೀತ ಶಾಂತಿಯನ್ನು ಅನುಭವಿಸುತ್ತೀರಿ. ನಿಮ್ಮ ಸಮಸ್ಯೆಗಳು ಏನೇ ಆಗಲಿರಲಿ, ನೀವು ಕಾರಣವಿಲ್ಲದ ಸಂತೋಷವನ್ನು ಅನುಭವಿಸುತ್ತೀರಿ. ನೀವು ಜೀವನದ ಹೊಸ ಹಂತವನ್ನು ಪ್ರವೇಶಿಸುತ್ತಿದ್ದೀರಿ ಎಂದು ವಿಶ್ವವು ನಿಮಗೆ ಹೇಳುತ್ತಿದೆ ಎಂದರ ಇದು ಸಂಕೇತವಾಗಿದೆ. ಏಳನೆಯದು, ಹೊಸ ಆಲೋಚನೆಗಳು, ಹೊಸ ನಿರ್ದೇಶನಗಳು. ಇಲ್ಲಿಯವರೆಗೆ ನೀವು ಒಂದು ದಿಕ್ಕಿನಲ್ಲಿ ಬದುಕಿದ್ದೀರಿ. ಆದರೆ ಇದ್ದಕ್ಕಿದ್ದಂತೆ ನಿಮ್ಮ ಆಂತರಿಕ ಸ್ವಭಾವವು ನೀವು ಇನ್ನಷ್ಟು ಮಾಡಬೇಕು ಎಂದು ಹೇಳುತ್ತದೆ ಮತ್ತು ನೀವು ಬೇರೆ ದಿಕ್ಕಿನಲ್ಲಿ ಹೋಗಬೇಕು ಎಂದು ನೀವು ಅನುಭವಿಸುತ್ತೀರಿ. ಇದು ನಿಮ್ಮ ಮನಸ್ಸಿನಲ್ಲಿರುವ ಸಾಮಾನ್ಯ ಆಲೋಚನೆ ಅಲ್ಲ, ಇದು ವಿಶ್ವದಿಂದ ಬಂದ ಸಂಕೇತ.
ಆವೃತ್ತಿ ಚೇಂಜ್ ಆದಾಗ ನಿಮ್ಮಲ್ಲಿ ಹೊಸ ಆಲೋಚನೆಗಳು ಉದ್ಭವಿಸುತ್ತವೆ. ಆದ್ದರಿಂದಲೇ ನೀವು ಕನಸು ಕಂಡಿದ್ದೀರಿ, ನೀವು ಏನನ್ನು ಊಹಿಸಿದ್ದೀರಿ, ಇವುಗಳು ಪ್ರಕಟವಾಗಲಿರುವ ಕರೆಗಳು. ಈ ಚಿಹ್ನೆಗಳು ನಿಮ್ಮನ್ನು ಹೆದರಿಸಲು ಅಲ್ಲ, ಆದರೆ ನಿಮ್ಮನ್ನು ಧೈರ್ಯಶಾಲಿಗಳನ್ನಾಗಿ ಮಾಡಲು. ನಿಮ್ಮ ಜೀವನದಲ್ಲಿ ಅಂತಹ ಚಿಹ್ನೆಗಳು ಕಾಣಿಸಿದ್ದಾಗ ಅವುಗಳನ್ನು ದಿಯಾದಂತೆ ಆಹ್ವಾನಿಸಿ. ನೀವು ನಿಮ್ಮ ಆತ್ಮದ ಶಕ್ತಿಯನ್ನು ನಂಬಿದರೆ ವಿಶ್ವವು ನಿಮಗಾಗಿ ಅದ್ಭುತ ಮಾರ್ಗಗಳನ್ನು ತೆರೆಯುತ್ತದೆ. ಇಂದಿನಿಂದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ. ನಾನು ಹೆದರುವುದಿಲ್ಲ ಎಂದು ಈಗಲೇ ವಿಶ್ವಕ್ಕೆ ಹೇಳಿ. ನಾನು ಹಿಂದೆ ಸರಿಯುವುದಿಲ್ಲ. ವಿಶ್ವದೊಂದಿಗೆ ನನ್ನ ಜೀವನದ ಹೊಸ ಹಂತವನ್ನು ನಾನು ಸ್ವಾಗತಿಸುತ್ತೇನೆ. ನೀವು ವಿಶ್ವವು ನೀಡುವ ಅವಕಾಶಗಳು ಮತ್ತು ಮಾರ್ಗಗಳನ್ನು ಸ್ವೀಕರಿಸಲು ಸಿದ್ಧವಾಗಿದ್ದರೆ ನಾನು ಸಿದ್ಧನಾಗಿದ್ದೇನೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಧ್ವನಿ ವಿಶ್ವವನ್ನು ತಲುಪುತ್ತದೆ. ನಿಮ್ಮ ಅಭಿವ್ಯಕ್ತಿಯನ್ನು, ಅಂದರೆ ನಿಮ್ಮ ಬಯಕೆಯನ್ನು ಪುಸ್ತಕದಲ್ಲಿ ಅಥವಾ ಸಣ್ಣ ಕಾಗದದಲ್ಲಿ ಬರೆಯಿರಿ. ಅದು ಇಂಗ್ಲಿಷ್ನಲ್ಲಿ ಅಥವಾ ಕನ್ನಡದಲ್ಲಿ ಇರಬಹುದು. ಆದರೆ ನೀವು ಏನೇ ಬರೆದರೂ ಅಥವಾ ಹೇಳಿದರೂ ಅದು ವರ್ತಮಾನ ಕಾಲದಲ್ಲಿರಬೇಕು. ಉದಾಹರಣೆಗೆ, ನಿಮಗೆ ಆರೋಗ್ಯ ಸಮಸ್ಯೆ ಇದ್ದರೆ ಅದು ಬಗೆಹರಿಯಬೇಕು ಎಂದು ಬರೆಯಬಾರದು. ಬದಲಾಗಿ ಅದು ಬಗೆಹರಿಯುತ್ತದೆ ಎಂದು ಬರೆಯಬಾರದು. ನಿಮ್ಮ ಆಸೆ ಈಡೇರಿದ ನಂತರ ವಿಶ್ವಕ್ಕೆ ನಿಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಕೃತಜ್ಞತೆ ಎಂದರೆ ಒಬ್ಬ ವ್ಯಕ್ತಿ ನಿಮಗೆ ಸಹಾಯ ಮಾಡಿದಾಗ ನೀವು ಧನ್ಯವಾದ ಹೇಳುವಂತಾಗುತ್ತದೆ. ಕೃತಜ್ಞತೆ ಎಂದರೆ ವಿಶ್ವಕ್ಕೆ ಮಾತ್ರವಲ್ಲ, ನೀವು ಸೇವಿಸಿದ ಆಹಾರಕ್ಕಾಗಿ ನೀವು ಅವರಿಗೆ ಧನ್ಯವಾದ ಹೇಳಬಹುದು. ನಿಮಗೆ ಸಹಾಯ ಮಾಡುವ ಯಾವುದಕ್ಕೂ ನೀವು ಅವರಿಗೆ ಧನ್ಯವಾದ ಹೇಳಬಹುದು. ಯಾವುದೇ ಆಸೆಯ ಬಗ್ಗೆ ನಿಮ್ಮ ಭಾವನೆಗಳನ್ನು ಬರೆಯುವುದು ಬಹಳ ಮುಖ್ಯವಾಗಿದೆ. ಅದು ನಿಜವಾಗಿಯೂ ನಡೆಯುತ್ತಿದೆ ಎಂದು ನೀವು ನಂಬಬೇಕು. ಅದನ್ನು ಹೇಳಿದ ಅಥವಾ ಬರೆದ ನಂತರ ನಿಮ್ಮ ಆಸೆಗಳನ್ನು ಪೂರೈಸಿದ್ದಕ್ಕಾಗಿ ವಿಶ್ವಕ್ಕೆ ಧನ್ಯವಾದ ಹೇಳುವುದು ಸಹ ಬಹಳ ಮುಖ್ಯವಾಗಿದೆ. ಅದನ್ನು ಬರೆಯುವುದು ಮಾತ್ರವಲ್ಲ, ನಿಮ್ಮ ಕಾರ್ಯಗಳು ಸಹ ಬಹಳ ಮುಖ್ಯವಾಗಿದೆ. ನಿಮ್ಮ ಆಸೆಗಾಗಿ ಸಾಧ್ಯವಾದಷ್ಟು ಪರಿಶ್ರಮಿಸಿ. ನಿಮಗೆ ನಕಾರಾತ್ಮಕ ಚಿಂತನೆಗಳು ಇದ್ದರೆ ಪ್ರತಿದಿನ ಧ್ಯಾನ ಮಾಡಿ ಅಥವಾ ನಿಮ್ಮ ಮೆಚ್ಚಿನ ದೇವರ ಹೆಸರು ಅಥವಾ ಮಂತ್ರ ಹೇಳಿ. ಇದು ನಿಮಗೆ ಸಕಾರಾತ್ಮಕ ವಿಷಯಗಳನ್ನು ತರುತ್ತದೆ. ನೀವು ಈ ವಿಡಿಯೋವನ್ನು ವೀಕ್ಷಿಸಿದ್ದೀರಾ? ನಿಮಗೆ ಇದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.